ನಮಸ್ಕಾರ ವೀಕ್ಷಕರೇ, ಶಾಂತ ಸ್ವಭಾವದ ಸರಳ ವ್ಯಕ್ತಿತ್ವದ ಡಾಕ್ಟರ್ rajkumaar ಒಮ್ಮೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ನಿರ್ಧರಿಸಿದ್ದರು. ಅದಕ್ಕೆ ಡಾಕ್ಟರ್ rajkumaar ಅವರು ಅಂತಹ ನಿರ್ಧಾರಕ್ಕೆ ಬಂದಿದ್ದರು. ಅವರ ಮನಸ್ಸಿನ ಮೇಲೆ ಅಷ್ಟೊಂದು ಕೆಟ್ಟ ಪ್ರಭಾವ ಬೀರುವ ಘಟನೆ ನಡೆದಿದ್ದಾದರೂ ಏನು? ಅದು ತಪ್ಪು ಅಂತ ತಿದ್ದಿ ಹೇಳಿದ್ದು ಯಾರು? ಆ ಬಳಿಕ ಅವರ ಬದುಕು ಬದಲಾಗಿದ್ದು ಹೇಗೆ? ಹೀಗೆ ಡಾಕ್ಟರ್ rajkumaar ಅವರ ಬದುಕಿನಲ್ಲಿ ನಡೆದು ಹೋದ ಕುತೂಹಲ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಕನ್ನಡ ಚಿತ್ರರಂಗಕ್ಕೆ ಭದ್ರ ಬುನಾದಿಯನ್ನು ಹಾಕಿದವರಲ್ಲಿ ಪ್ರಮುಖವಾಗಿ ನಿಂತಿರುವ ಡಾಕ್ಟರ್ rajkumaar ಬಗ್ಗೆ ಕೆದಕಿದಷ್ಟು ವಿಷಯಗಳು ಸಿಗುತ್ತವೆ. ಒಬ್ಬೊಬ್ಬರ ಬಳಿಯೂ ಒಂದೊಂದು ಕತೆ ಇದೆ. ಸ್ನೇಹಿತರೆ, ಅದು ಡಾಕ್ಟರ್ rajkumaar ಅವರ ಬಾಲ್ಯದ ಸಂಗತಿ. ಕರ್ನಾಟಕದ ಗಡಿಯಲ್ಲಿರುವ ಗಾಜನೂರು ಅನ್ನುವ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ ಡಾಕ್ಟರ್ rajkumaar ಭಾರತೀಯ ಚಿತ್ರರಂಗದ ಮೇರುನಟನಾಗಿ ಮೆರೆದಿದ್ದು ಗೊತ್ತೇ ಇದೆ. rajkumaar ಕನ್ನಡ ಚಿತ್ರರಂಗಕ್ಕೆ ವರನಟರಾಗಿ, ನಟ ಸಾರ್ವಭೌಮನಾಗಿ, ಗಾನ ಗಂಧರ್ವನಾಗಿ ಅಭಿಮಾನಿಗಳನ್ನು ರಂಜಿಸಿದ್ದು ಇತಿಹಾಸ. ತಮ್ಮ ಹುಟ್ಟು, ವೃತ್ತಿ, ಯಶಸ್ಸನ್ನ ಮೂರು ಅಧ್ಯಾಯಗಳಲ್ಲಿ ತಮ್ಮ ಬದುಕನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಒಂದು ಮಗು ಜನಿಸುತ್ತೆ. ಈ ಕರ್ನಾಟಕದಲ್ಲಿ ಸಾವಿರಾರು ಮಕ್ಕಳು ಅಂದು ಜನಿಸುತ್ತವೆ. ಈ ಮಗು ಕೂಡ ಹುಟ್ಟುತ್ತೆ. ಎಲ್ಲರ ಹಾಗೆ ಅದು ಕೂಡ ಅಳುತ್ತಲೇ ಹುಟ್ಟುತ್ತೆ. ಅವತ್ತೇ ದೇವರು ಈ ಮಗುವನ್ನ ತೆಗೆದು ನೀನು ಡಾಕ್ಟರ್ rajkumaar ಆಗಬೇಕು ಅಂತ ಅವತ್ತೇ ಎತ್ತಿಕೊಂಡಿದ್ದಾನೆ. ಅಂದಿನಿಂದ ಅವನು ಎಲ್ಲ ಕೊಡುತ್ತಾ ಹೋಗುತ್ತಾನೆ. ಈ ಮಗು ಬೇರೆ ಯಾರೂ ಅಲ್ಲ, ಅವರೇ ನಮ್ಮ ಡಾಕ್ಟರ್ rajkumaar. ಡಾಕ್ಟರ್ rajkumaar ಅಂತಹ ಮೇರುನಟರ ಬದುಕು ಒಮ್ಮೆ ಅಲ್ಲೋಲ ಕಲ್ಲೋಲ ಆಗಿತ್ತು. ಆ ವೇಳೆ ಬದುಕನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ನಿರ್ಧರಿಸಿದ್ದರು. ಅದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಡಾಕ್ಟರ್ rajkumaar ಅವರು ತಮ್ಮ ತಂದೆಯನ್ನ ಕಳೆದುಕೊಳ್ಳುತ್ತಾರೆ. ಅಲ್ಲಿಯೇ ನಾಟಕಗಳ ಪರಿಚಯ ಕೂಡ ಆಗಿರುತ್ತೆ. ತಂದೆಯನ್ನ ಕಳೆದುಕೊಂಡ ಬಳಿಕ ಜೀವನವೇ ಮುಗಿದು ಹೋಯಿತು, ನಾವೆಲ್ಲರೂ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ನಿರ್ಧರಿಸುತ್ತಾರೆ. ಆಗ rajkumaar ಅವರ ತಾಯಿಯು, ಬೇಡ ಕಂದ, ನಿಮ್ಮ ತಂದೆಯ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ, ನೀನು ಸಾಧಿಸುವುದು ಬಹಳ ಇದೆ, ತಂದೆ ಹೋದ ಮಾತ್ರಕ್ಕೆ ನಿನ್ನ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ, ಇನ್ನು ಮುಂದೆ ಬದುಕಲು ಕಲಿಯಬೇಕು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ rajkumaar ಹರೆಯದ ವಯಸ್ಸಲ್ಲೇ ಜೀವನಕ್ಕೆ ಸೆಡ್ಡು ಹೊಡೆದು ನಿಲ್ಲುತ್ತಾರೆ. ಅನಂತರ ನಡೆದಿದ್ದೆಲ್ಲವೂ ಚಿತ್ರರಂಗದ ಇತಿಹಾಸ. rajkumaar ಅವರ ಮೊದಲ ಸಿನಿಮಾದ ಆಡಿಷನ್ ಕೊಡುವುದಕ್ಕೆ ಅಂತ ಊರು ಬಿಟ್ಟು ಬಂದಾಗ ಬಿಳಿ ಬಟ್ಟೆಯನ್ನು ಧರಿಸಿದ್ದರು. ಅಲ್ಲಿಂದ ಅಣ್ಣವರು ಅದೆಷ್ಟೇ ಎತ್ತರಕ್ಕೆ ಹೋದರೂ ಬಿಳಿ ಬಟ್ಟೆ ಧರಿಸುವುದನ್ನು ನಿಲ್ಲಿಸಲಿಲ್ಲ. ಅದೇ ಬಿಳಿ ಶರ್ಟು ಹಾಗೂ ಬಿಳಿ ಪಂಚೆಯನ್ನು ಧರಿಸಿಕೊಂಡೇ ಬಂದರು. ಪ್ರಶಸ್ತಿಗಳನ್ನ, ಗೌರವವನ್ನು ಸ್ವೀಕರಿಸಿದರು. ಅದ್ಯಾವುದೂ ತಲೆ ಮೇಲೆ ಹೊತ್ತುಕೊಳ್ಳದೆ ಕೆಲಸ ಮಾಡುತ್ತಲೇ ಇದ್ದರು. ಸ್ನೇಹಿತರೆ, ಜೀವನದಲ್ಲಿ ನಮ್ಮ ಕಥೆಯನ್ನ ನಾವೇ ಮುಗಿಸುವವರೆಗೂ ನಮ್ಮ ಕಥೆಯನ್ನ ಯಾರೂ ಕೂಡ ಮುಗಿಸಲು ಸಾಧ್ಯವಿಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮದೊಂದು ಕಾಮೆಂಟ್ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.